ನಮಸ್ಕಾರ ಹೇಗಿದ್ರೆ ನಿವೆಲ್ರು ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಒಂದನ್ನ ಗಮನಿಸ್ತಾ ಇದ್ದೀರಿ ಸದ್ಯ ಈ ದೃಶ್ಯ ಇಡೀ ದೇಶಾದ್ಯಂತ ವೈರಲ್ ಆಗ್ತಾ ಇದೆ ಜೊತ್ ಜೊತೆಗೆ ಚರ್ಚೆಯೂ ಕೂಡ ನಡೀತಾ ಇದೆ ಆ ದೃಶ್ಯದಲ್ಲಿ ನೀವು ನೋಡ್ತಿರುವ ಹಾಗೆ ಒಂದು ಕಡೆಯಿಂದ ಸಾಲು ಸಾಲಾಗಿ ಜೆ ಎಂಟ್ರಿ ಕೊಟ್ಟು ಮರವನ್ನ ನೆಲಕ್ಕುರುಳಿಸ್ತಾ ಇದ್ದಾವೆ ಇನ್ನೊಂದು ಕಡೆಯಿಂದ ತಾವು ಇಷ್ಟು ದಿನಗಳ ಕಾಲ ವಾಸ ಇದ್ದಂತ ಮನೆಯನ್ನ ಕಳ್ಕೊಂಡಂತ ಆ ಸಂಕಟ ನೋವಿನಲ್ಲಿ ನವಿಲುಗಳು ಕಣ್ಣೀರಿಡ್ತಿದ್ದಾವೆ ಒಂದಷ್ಟು ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗದೆ ದಿಕ್ಕಾಪಾಲ ಓಡಿ ಹೋಗ್ತಿದ್ದಾವೆ ಬಾಯಿ ಬರೋದಿಲ್ವಲ್ಲ ಹೀಗಾಗಿ ಮನಸ್ಸಿನ ಒಳಗೊಳಗೆಯೇ ಮನುಷ್ಯನ ಈ ದುರಾಸೆಗೆ ಹಿಡಿ ಹಿಡಿಶಾಪುವನ್ನ ಹಾಕ್ತಿದ್ದಾವೆ ಬಂಧುಗಳೇ ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ದೇಶಾದ್ಯಂತ ದೊಡ್ಡ ಮಟ್ಟಿಗೆ ಚರ್ಚೆ ನಡೀತಾ ಇದೆ ಪರಿಸರವಾದಿಗಳು ವಿದ್ಯಾರ್ಥಿಗಳು ಸೆಲೆಬ್ರಿಟಿಗಳು ಎಲ್ಲರೂ ಕೂಡ ಧ್ವನಿ ಎತ್ತೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ ಹೈದರಾಬಾದ್ ನಲ್ಲಿ ನಡೆದಿರುವಂತಹ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಯನ್ನ ತಲಾಟೆಗೆ ತೆಗೆದುಕೊಳ್ತಿದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ ಹಾಗೆ ರಾಹುಲ್ ಗಾಂಧಿಯನ್ನು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಏನಿದು ಘಟನೆ ಎನ್ನುವಂತ ವಿವರವನ್ನು ಗಮನಿಸ್ತಾ ಹೋಗೋಣ ಬಂಧುಗಳೇ ಈ ಘಟನೆ ನಡೆದಿದ್ದು ಹೈದರಾಬಾದ್ನ ಕೇಂದ್ರೀಯ ವಿಶ್ವವಿದ್ಯಾಲಯ ಇದೆಯಲ್ಲ ಅದಕ್ಕೆ ಹೊಂದಿಕೊಂಡಿರುವಂತಹ ಕಾಂಚ ಗಚ್ಚಿಬೋಲಿ ಎನ್ನುವಂತಹ ಅರಣ್ಯ ಪ್ರದೇಶ ಹೆಚ್ಚು ಕಡಿಮೆ ನಾನೂರು ಎಕರೆ ಇರುವಂತಹ ಅರಣ್ಯ ಪ್ರದೇಶ ಐಟಿ ಪಾರ್ಕ್ ಮಾಡಬೇಕು ಅಭಿವೃದ್ಧಿ ಮಾಡಬೇಕು ಎನ್ನುವಂತ ಕಾರಣವನ್ನ ಒಡ್ಡಿ ನಾನೂರು ಎಕರೆ ಅರಣ್ಯವನ್ನ ನಾಶಪಡಿಸೋದಿಕ್ಕೆ ಹೊರಟಿದೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಜನ ಸುಮ್ಮನೆ ಇರ್ತಾರ ಸಾಧ್ಯವೇ ಇಲ್ಲ ಆ ಕಾರಣಕ್ಕಾಗಿ ದೊಡ್ಡ ಮಟ್ಟಿಗಿನ ಪ್ರತಿಭಟನೆ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಗ್ತಿದೆ ಗೆ ಅಡ್ಡ ನಿಂತು ಅದರ ಮೇಲೆ ಹತ್ತಿ ವಿದ್ಯಾರ್ಥಿಗಳು ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೆಸಿದ್ರು ಏನಾಯ್ತು ಅಂತ ಗಮನಿಸೋದಾದ್ರೆ ಮಾರ್ಚ್ ಮೂವತ್ತನೇ ತಾರೀಕು ಭಾನುವಾರ ವೀಕೆಂಡ್ ಆಗಿರುವಂತಹ ಕಾರಣಕ್ಕಾಗಿ ತಕ್ಷಣಕ್ಕೆ ಕೋರ್ಟ್ಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ವಲ್ಲ ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತರೋದಕ್ಕೆ ಇನ್ನೊಂದು ಮಗದೊಂದು ಸಾಧ್ಯ ಆಗೋದಿಲ್ಲ ಹೀಗಾಗಿ ಏನಾದರೂ ಮಾಡಿ ಆ ವೀಕೆಂಡ್ ಸಂದರ್ಭದಲ್ಲೇ ಜನರಿಗೆ ಗೊತ್ತಿಲ್ಲದಂತೆ ಸದ್ದಿಲ್ಲದೆ ಇಡೀ ಅರಣ್ಯವನ್ನ ನಾಶ ಮಾಡಿಬಿಡಬೇಕು ಅದರಲ್ಲಿ ಹಣ ಮಾಡಬೇಕು ಅನ್ನೋದು ಮಾತ್ರ ಅಲ್ಲಿನ ಕಾಂಗ್ರೆಸ್ ಸರ್ಕಾರ ಹಾಗೆ ಮುಖ್ಯಮಂತ್ರಿ ಆಗಿರುವಂತಹ ರೇವಂತ್ ರೆಡ್ಡಿ ಉದ್ದೇಶ ಆಗಿರುತ್ತೆ ಹೀಗಾಗಿ ಬುಲ್ಡೋಜರ್ ಗಳನ್ನ ಆ ಯೂನಿವರ್ಸಿಟಿ ಪಕ್ಕದಲ್ಲಿರುವಂತ ಈ ಕಾಂಚ ಗಚ್ಚಿಬೋಲಿ ಎನ್ನುವಂತ ಆ ಅರಣ್ಯಕ್ಕೆ ಕಳಿಸ್ಕೊಡ್ತಾರೆ ಕಳಿಸ್ಕೊಡ್ತಾ ಇದ್ದ ಹಾಗೆ ಅಲ್ಲಿದ್ದಂತಹ ವಿದ್ಯಾರ್ಥಿಗಳು ಅರಿಕ್ಷಣ ಶಾಕ್ ಆಗ್ತಾರೆ ಮೊದಲೇ ಅವರಿಗೆ ವಿಚಾರ ಗೊತ್ತಿತ್ತು ಹೀಗಾಗಬಹುದು ಅಂತ ಹೇಳಿ ಬುಲ್ಡೋಜರ್ ಗಳು ಬರ್ತಾ ಇದ್ದ ಹಾಗೆ ದಿಢೀರ್ ಇಂಥದೊಂದು ಕ್ರಮವನ್ನು ತೆಗೆದುಕೊಳ್ಳುತ್ತಾ ಸರ್ಕಾರ ಅಂತೂ ನಿರೀಕ್ಷೆ ಮಾಡಿರ್ಲಿಲ್ಲವಲ್ಲ ಹೀಗಾಗಿ ಶಾಕ್ ಗೆ ಒಳಗಾಗ್ತಾರೆ ತಕ್ಷಣಕ್ಕೆ ವಿದ್ಯಾರ್ಥಿಗಳು ಸುಮ್ಮನೆ ಇರೋದಿಲ್ಲ ತಮ್ಮ ಸ್ಟೂಡೆಂಟ್ ಪವರ್ನ ತೋರಿಸೋದಕ್ಕೆ ರೆಡಿ ಆಗ್ತಾರೆ ತಕ್ಷಣವೇ ಆ ಜೆ ಮೇಲೆ ಹತ್ಕೊಳ್ತಾರೆ ಜೆ ಬಿಗೆ ಅಡ್ಡ ನಿಲ್ತ್ಕೊಳ್ತಾರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅರಣ್ಯವನ್ನ ಉಳಿಸೋದಿಕ್ಕೆ ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಆರಂಭಿಸುತ್ತಾರೆ ಇದನ್ನ ತಡ್ಕೊಳ್ಳೋದಿಕ್ಕೆ ಹೈದರಾಬಾದ್ ನ ಪೊಲೀಸರಿಗೆ ಸಾಧ್ಯ ಆಗೋದಿಲ್ಲ ನಮಗೆ ಮೇಲಿಂದ ಆರ್ಡರ್ ಬಂದಿದೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಅಂತ ವಿದ್ಯಾರ್ಥಿಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯವನ್ನು ಎಸಗಲಾಗುತ್ತೆ ಅವ್ರನ್ನ ಅತ್ಯಂತ ಕೆಟ್ಟದಾಗಿ ನಡೆಸಿಕೊಳ್ಳಲಾಗುತ್ತೆ ವಿಡಿಯೋ ಮಾಡ್ತಿದ್ದಂಥವ್ರನ್ನ ಪ್ರತಿಭಟನೆ ಮಾಡ್ತಿದ್ದಂಥವ್ರನ್ನ ಹೀಗೆ ಸಾಲು ಸಾಲಾಗಿ ಐವತ್ ಮೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನ ಬಂಧಿಸಿ ಬಿಡ್ತಾರೆ ಅಥವಾ ಅವರ ಕಸ್ಟಡಿಗೆ ತೆಗೆದುಕೊಂಡು ಬಿಡ್ತಾರೆ ಜೊತೆಗೆ ಒಂದಷ್ಟು ವಿದ್ಯಾರ್ಥಿಗಳ ಮೇಲೆ ಎಫ್ ಐ ಅನ್ನ ಕೂಡ ದಾಖಲಿಸಿ ಬಿಡ್ತಾರೆ ವಿದ್ಯಾರ್ಥಿಗಳ ಪ್ರತಿಭಟನೆ ವಿದ್ಯಾರ್ಥಿಗಳ ಮೇಲಿನ ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗೋದಿಕ್ಕೆ ಶುರುವಾಗುತ್ತೆ ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋ ದೇವಿ ಅಮೃತ್ಸರ್ ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ ಕೇವಲ ರೂಪಾಯಿಗೆ ವೈಷ್ಣೋ ಅಮೃತ್ಸರ್ ಅಮೃತಸರ್ ಬಾರ್ಡರ್ ಗೋಲ್ಡನ್ ಟೆಂಪಲ್ ಪಹಲ್ಗಾಮ್ ಗುಲ್ಮಾರ್ಗ್ ಶ್ರೀನಗರ್ ಸುತ್ತಾಡಬಹುದು ಎಂಟು ದಿನದ ಟ್ರಿಪ್ ಇದಾಗಿದ್ದು ಈ ಪ್ಯಾಕೇಜ್ ನಲ್ಲಿ ಫ್ಲೈಟ್ ಟಿಕೆಟ್ಸ್ ತ್ರೀ ಸ್ಟಾರ್ ಹೋಟೆಲ್ ನಲ್ಲಿ ಸ್ಟೇ ಆಲ್ ಮೀಲ್ಸ್ ನೀಟಾಗಿ ದೇವರ ದರ್ಶನ ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟೂರ್ ಮ್ಯಾನೇಜರ್ ಅಸಿಸ್ಟೆನ್ಸ್ ಸ್ಪೆಷಲ್ ಕೇರ್ ಫಾರ್ ಸೀನಿಯರ್ ಸಿಟಿಸನ್ಸ್ ಇರುತ್ತೆ ಹೊರಡುವ ದಿನ ಇದೇ ಮೇ ಹತ್ತೊಂಬತ್ತು ಕೆಲವೇ ಸೀಟುಗಳು ಲಭ್ಯ ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ ಹೀಗಾಗಿ ತೆಲಂಗಾಣ ಕಾಂಗ್ರೆಸ್ ಸರ್ಕಾರ ಸೈಲೆಂಟ್ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ ಆದರೂ ಸುಮ್ಮನಾಗೋದಿಲ್ಲ ರಾತ್ರಿ ಬಂದು ಮತ್ತೆ ಕಾರ್ಯಾಚರಣೆಯನ್ನು ಆರಂಭಿಸುತ್ತಾರೆ ಆಗಲೂ ಕೂಡ ವಿದ್ಯಾರ್ಥಿಗಳು ಧೈರ್ಯವಾಗಿ ಪ್ರತಿಭಟಿಸೋಕೆ ಶುರು ಮಾಡ್ಕೊಳ್ತಾರೆ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾರೆ ಇಷ್ಟೆಲ್ಲ ವಿಡಿಯೋಗಳು ವೈರಲ್ ಆಗ್ತಾ ಇದ್ದ ಹಾಗೆ ಮಾಧ್ಯಮಗಳ ಎಂಟ್ರಿ ಆಗುತ್ತೆ ಮಾಧ್ಯಮದಲ್ಲಿ ಸುದ್ದಿ ಆಗುತ್ತೆ ತೆಲಂಗಾಣದ ವಿಪಕ್ಷಗಳು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ ಹೀಗಾಗಿ ಈ ವಿಚಾರ ದೇಶಾದ್ಯಂತ ಚರ್ಚೆ ಆಗೋದಿಕ್ಕೆ ಶುರುವಾಗುತ್ತೆ ಕೊನೆಯದಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ ಎಂಟ್ರಿ ಕೊಡುತ್ತೆ ಹೈಕೋರ್ಟ್ ತಡೆಯನ್ನ ನೀಡುತ್ತೆ ಅದಾದ ನಂತರ ಸುಪ್ರೀಂ ಕೋರ್ಟ್ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಮೋಟೋ ಪ್ರಕರಣವನ್ನ ದಾಖಲಿಸಿಕೊಂಡು ತೆಲಂಗಾಣ ಕಾಂಗ್ರೆಸ್ ಸರ್ಕಾರಕ್ಕೆ ಚಿಮಾರಿ ಹಾಕುವಂತ ಕೆಲಸವನ್ನ ಮಾಡುತ್ತೆ ತನ್ನ ಮುಂದಿನ ಆದೇಶದವರೆಗೆ ಯಾವುದೇ ಮರವನ್ನ ಅಲ್ಲಿ ನಾಶಪಡಿಸುವ ಹಾಗಿಲ್ಲ ಎನ್ನುವಂತ ಸೂಚನೆಯನ್ನ ಕೊಡುತ್ತೆ ಆದ್ರೆ ಅಷ್ಟರೊಳಗಾಗಿ ಒಂದಷ್ಟು ಜಾಗದಲ್ಲಿ ಒಂದಷ್ಟು ಮರವನ್ನ ನಾಶಪಡಿಸಿ ಆಗಿತ್ತು ಸದ್ಯ ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ಫೋಟೋ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ ಏನು ಇದರ ಹಿನ್ನೆಲೆ ಅಂತ ಗಮನಿಸ್ತಾ ಹೋಗೋದಾದ್ರೆ ನಾನು ಆರಂಭದಲ್ಲೇ ಪ್ರಸ್ತಾಪ ಮಾಡಿದ್ನಲ್ಲ ಯೂನಿವರ್ಸಿಟಿ ಪಕ್ಕದಲ್ಲಿರುವಂತಹ ಜಾಗ ಇದು ಕಾಂಚಾ ಗಚ್ಚಿಬೋಲಿ ಎನ್ನುವಂತಹ ಪ್ರದೇಶ ಇದು ಹೆಚ್ಚು ಕಡಿಮೆ ನಾನೂರ ಎಕರೆ ಕಾಡಿನ ಪ್ರದೇಶ ಹಿಂದಿನಿಂದಲೂ ಕೂಡ ಆ ಪ್ರದೇಶದ ಮೇಲೆ ಈ ಸರ್ಕಾರಗಳು ಕಣ್ಣನ್ನು ಹಾಕ್ತಾನೆ ಇರ್ತವೆ ಆಗ ಇನ್ನು ತೆಲಂಗಾಣ ರಾಜ್ಯ ಇರಲಿಲ್ಲ ಆಂಧ್ರ ಪ್ರದೇಶ ಇತ್ತಲ್ಲ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಂತ ಚಂದ್ರಬಾಬು ನಾಯ್ಡು ಆಗ ಮುಖ್ಯಮಂತ್ರಿ ಆಗಿದ್ದಂತ ಚಂದ್ರಬಾಬು ನಾಯ್ಡು ಈ ಜಾಗದ ಮೇಲೆ ಕಣ್ಣು ಹಾಕ್ತಾರೆ ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರು ಆ ಇಸವಿಯ ಸಂದರ್ಭದಲ್ಲಿ ಭಾರತ ಪ್ರೈವೇಟ್ ಲಿಮಿಟೆಡ್ ಎನ್ನುವಂತಹ ಕಂಪನಿಗೆ ಆ ಜಾಗವನ್ನ ನೀಡ್ತಾರೆ ಕ್ರೀಡಾ ಸೌಲಭ್ಯಗಳಿಗಾಗಿ ಆ ಜಾಗವನ್ನ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಆ ಜಾಗವನ್ನ ಪಡೆದುಕೊಂಡಂತ ಆ ಕಂಪನಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ತಲೆ ಕೆಟ್ಟಿಸಿಕೊಳ್ಳೋದಿಲ್ಲ ಒಂದ್ ರೀತಿಯಲ್ಲಿ ನಿಷ್ಕ್ರಿಯತೆಯನ್ನು ತೋರಿಸುತ್ತೆ ಹೀಗಾಗಿ ಮುಂದೆ ಬಂದ ಕಾಂಗ್ರೆಸ್ ಸರ್ಕಾರದ ರಾಜಶೇಖರ್ ರೆಡ್ಡಿ ಆ ಜಾಗವನ್ನು ಮತ್ತೆ ಸರ್ಕಾರದ ವಶಕ್ಕೆ ತೆಗೆದುಕೊಳ್ತಾರೆ ಅದಾದ ಬಳಿಕ ಆ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ದಿನಗಳ ಕಾಲ ಕಾನೂನು ಸಂಘರ್ಷ ಅಂತದೆಲ್ಲವೂ ಕೂಡ ನಡೀತಾನೆ ಇತ್ತು ಇದರ ನಡುವೆ ಆ ಜಾಗದ ಮೇಲೆ ಯಾರೂ ಕೂಡ ಕಣ್ಣನ್ನು ಹಾಕಿರಲಿಲ್ಲ ಆ ಜಾಗ ಹಾಗೆ ಇತ್ತು ಬಹುತೇಕರು ಯೂನಿವರ್ಸಿಟಿಗೆ ಸೇರಿದ ಜಾಗ ಅಂತಲೇ ಅಂದ್ಕೊಂಡಿದ್ರು ಹೀಗಿರುವಾಗಲೇ ಏನ್ ಮಾಡುತ್ತೆ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ರೇವಂತ್ ರೆಡ್ಡಿ ಮುಖ್ಯಮಂತ್ರಿ ಆಗ್ತಾರೆ ಅವ್ರು ಮುಖ್ಯಮಂತ್ರಿ ಆಗ್ತಿದ್ದ ಹಾಗೆ ಆ ಜಾಗದ ಮೇಲೆ ಮತ್ತೆ ಕಣ್ಣನ್ನ ಹಾಕ್ತಾರೆ ಯಾವ ಕಾರಣಕ್ಕಾಗಿ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸೌತ್ ನಲ್ಲಿ ಸದ್ಯ ಬೆಂಗಳೂರು ಐಟಿ ಹಬ್ ಆಗಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದೆ ಐ ಟಿ ಅಂತಿದ್ದ ಹಾಗೆ ನಮಗೆ ಬೆಂಗಳೂರು ನೆನಪಾಗುತ್ತೆ ಹಾಗೆ ಸೌತ್ ನಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಅಭಿವೃದ್ಧಿ ಆಗಿರುವಂತಹ ನಗರದಲ್ಲಿ ಬೆಂಗಳೂರು ಕೂಡ ಒಂದು ಬೆಂಗಳೂರಿಗೆ ಪೈಪೋಟಿ ಕೊಡಬೇಕು ಹೈದರಾಬಾದ್ನ ಅದೇ ರೀತಿಯಾಗಿ ಬೆಳೆಸಬೇಕು ಅಥವಾ ಒಂದು ಐ ಟಿ ಹಬ್ ಆಗಿ ಪರಿವರ್ತಿಸಬೇಕು ಎನ್ನುವಂತಹ ಹಠ ರೇವಂತ್ ರೆಡ್ಡಿಗೆ ಶುರುವಾಗುತ್ತೆ ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು ಹಿಂದೆ ಬೆಂಗಳೂರಿನಲ್ಲಿ ಏನಾದರೂ ನೀರಿನ ಸಮಸ್ಯೆ ಉಂಟಾದಾಗ ಮಳೆಯಿಂದ ಏನಾದರೂ ಸಮಸ್ಯೆ ಆದಾಗ ಟ್ರಾಫಿಕ್ ಸಮಸ್ಯೆ ಆದಾಗ ತಕ್ಷಣ ನಮ್ಮ ಹೈದರಾಬಾದ್ ಕಡೆಗೆ ಶಿಫ್ಟ್ ಆಗಿ ಎನ್ನುವಂಥ ಟ್ವೀಟ್ಗಳು ಆ ಕಡೆಯಿಂದೆಲ್ಲ ಬರ್ತಾನೆ ಇದ್ದವು ಅಂದ್ರೆ ಈ ಹಿಂದಿನಿಂದಲೂ ಕೂಡ ಬೆಂಗಳೂರ್ ಮೇಲೆ ಕಣ್ಣನ್ನು ಹಾಕಲಾಗ್ತಿತ್ತು ನಾವೇನಾದ್ರೂ ಮಾಡಿ ಬೆಂಗಳೂರು ಲೆವೆಲ್ಗೆ ಬೆಳಿಬೇಕು ಎನ್ನುವ ರೀತಿಯಲ್ಲಿ ಅಥವಾ ಐ ಟಿ ಹಬ್ ಆಗಿ ಹೈದರಾಬಾದ್ ಅನ್ನ ಪರಿವರ್ತಿಸಬೇಕು ಅಂತ ಆಗ ರೇವಂತ್ ರೆಡ್ಡಿ ಕಣ್ಣಿಗೆ ಬಿದ್ದಿದ್ದೆ ಈ ಜಾಗ ಕಾಂಚಾ ಗಚ್ಚಿಬೌಲಿ ಎನ್ನುವಂತ ಪ್ರದೇಶ ಈಗ ಒಂದಷ್ಟು ಕಾನೂನು ಸಂಘರ್ಷಗಳೆಲ್ಲವೂ ಕೂಡ ಇತ್ತಲ್ಲ ಅದನ್ನ ತರಾತುರಿಯಲ್ಲಿ ಕ್ಲಿಯರ್ ಮಾಡಿಕೊಂಡು ಆ ಜಾಗದಲ್ಲಿದ್ದಂತ ಅರಣ್ಯವನ್ನ ಸಂಪೂರ್ಣವಾಗಿ ನಾಶ ಮಾಡಿ ಆ ಜಾಗವನ್ನು ಹರಾಜಿನ ಮೂಲಕ ಒಂದಷ್ಟು ಖಾಸಗಿ ಕಂಪನಿಗಳಿಗೆ ಕೊಟ್ಟು ಅದನ್ನು ಐ ಟಿ ಹಬ್ ಆಗಿ ಪರಿವರ್ತಿಸಬೇಕು ಅಥವಾ ಒಂದು ಐ ಟಿ ಪಾರ್ಕ್ ಆಗಿ ಪರಿವರ್ತಿಸಬೇಕು ಅನ್ನೋದು ಅವರ ಪ್ಲಾನ್ ಅವ್ರು ಹೇಳ್ತಿದ್ದಾರೆ ಐದು ಲಕ್ಷ ಉದ್ಯೋಗವನ್ನ ಕೊಡ್ತೀವಿ ಐವತ್ತು ಸಾವಿರ ಕೋಟಿಯಷ್ಟು ಹೂಡಿಕೆ ಆಗುತ್ತೆ ಎನ್ನುವ ರೀತಿಯಲ್ಲಿ ಆದ್ರೆ ಅದಕ್ಕೆ ಯೂನಿವರ್ಸಿಟಿ ಕಡೆಯಿಂದ ತೀವ್ರವಾದಂತ ಆಕ್ಷೇಪ ವ್ಯಕ್ತವಾಗಿದೆ ಯೂನಿವರ್ಸಿಟಿಯರ ವಾದ ಏನಪ್ಪಾ ಅಂದ್ರೆ ಅದು ನಮ್ಮ ವಿವಿಗೆ ಸೇರಿದಂತ ಜಾಗ ಜೊತೆಗೆ ಅದು ಅರಣ್ಯ ಪ್ರದೇಶ ಹೀಗಾಗಿ ನಾಶ ಮಾಡೋದಕ್ಕೆ ನಾವು ಅವಕಾಶವನ್ನು ಮಾಡ್ಕೊಡೋದಿಲ್ಲ ಅಂತ ತೆಲಂಗಾಣ ಕಾಂಗ್ರೆಸ್ ಸರ್ಕಾರದ ವಾದ ಏನಪ್ಪಾ ಅಂದ್ರೆ ಇಲ್ಲ ಇದು ಯೂನಿವರ್ಸಿಟಿಗೆ ಸೇರಿದ್ದಲ್ಲ ಇದು ಸರ್ಕಾರಕ್ಕೆ ಸೇರಿದಂತಹ ಜಾಗ ಜೊತೆಗೆ ಇದು ಫಾರೆಸ್ಟ್ ಕೂಡ ಅಲ್ಲ ರೆವೆನ್ಯೂ ಲ್ಯಾಂಡ್ ಆ ಕಾರಣಕ್ಕಾಗಿ ಈ ಜಾಗವನ್ನು ನಾವು ಬಳಸ್ಕೊಳ್ತೇವೆ ಅಂತ ಆದ್ರೆ ವಿದ್ಯಾರ್ಥಿಗಳು ಅಲ್ಲಿದ್ದಂತ ಸಿಬ್ಬಂದಿ ಯಾರು ಕೂಡ ಅವಕಾಶವನ್ನು ಮಾಡಿಕೊಡ್ಲಿಲ್ಲ ದೊಡ್ಡ ಪ್ರತಿಭಟನೆ ಮಾಡಿದ್ರು ಈ ಕಾರಣಕ್ಕಾಗಿ ವಿಚಾರ ದೇಶದ ಗಮನ ಸೆಳೆಯಿತು ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶವನ್ನು ಮಾಡಿ ತಡೆ ಹಿಡಿಯುವಂತ ಕೆಲಸವನ್ನ ಮಾಡಿದೆ ಇದು ಪ್ರಕರಣ ಸಂಬಂಧಪಟ್ಟಂತ ಒಂದಷ್ಟು ವಿವರ ಆದ್ರೆ ಇಲ್ಲಿರುವಂತಹ ಪ್ರಮುಖವಾದಂತಹ ಪ್ರಶ್ನೆ ಏನು ಗೊತ್ತಾ ಅದು ಫಾರೆಸ್ಟ್ ಲ್ಯಾಂಡ್ ಆಗಿರಲಿ ಅಥವಾ ರೆವಿನ್ಯೂ ಲ್ಯಾಂಡ್ ಆಗಿರ್ಲಿ ಬೇಕಾದರೂ ಆಗಿರ್ಲಿ ಅಲ್ಲಿ ಸದ್ಯ ದೊಡ್ಡ ಮಟ್ಟಿಗಿನ ಅರಣ್ಯ ಇದೆ ಸಾಕಷ್ಟು ಸಸ್ಯ ಸಂಪತ್ತಿದೆ ಸಾಕಷ್ಟು ಪ್ರಾಣಿಗಳು ಇದ್ದಾವೆ ಅಪರೂಪದ ಜೀವ ವೈವಿಧ್ಯ ಆ ಕಾಡಿನಲ್ಲಿ ಇದೆ ಅಥವಾ ಸಾಕಷ್ಟು ಪ್ರಾಣಿ ಪಕ್ಷಿಗಳಿಗೆ ಜಾಗವನ್ನ ಕೊಟ್ಟಿರುವಂತಹ ಕಾಡದು ಅದು ರೆವೆನ್ಯೂ ಲ್ಯಾಂಡ್ ಫಾರೆಸ್ಟ್ ಲ್ಯಾಂಡೋ ಯೂನಿವರ್ಸಿಟಿ ಸೇರಿದ್ದೋ ಸರ್ಕಾರಕ್ಕೆ ಸೇರಿದ್ದೋ ಏನೋ ಎತ್ತವೋ ಆದ್ರೆ ಕಾಡನ್ನ ನಾಶ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಎಲ್ಲವನ್ನೂ ನಾಶ ಮಾಡಿ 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 ನೀವು ಏನ್ ಮಾಡೋದಿಕ್ ಹೊರಟಿದ್ದೀರಿ ಅನ್ನೋದು ಇಲ್ಲಿರುವಂತಹ ಪ್ರಶ್ನೆ ಆ ಜಾಗವನ್ನ ಹೈದರಾಬಾದ್ ನಗರದ ಲಂಗ್ ಸ್ಪೇಸ್ ಅಂತ ಹೇಳಿ ಕರೀತಾರೆ ಅಪರೂಪದ ಜೀವ ವೈವಿಧ್ಯ ಇರುವಂತಹ ಪ್ರದೇಶ ಅಂತಲೇ ಗುರ್ಸ್ಕೊಂಡಿರುವಂತಹ ಪ್ರದೇಶ ಆ ನಾನೂರು ಎಕರೆ ಅರಣ್ಯದಿಂದ ಇವತ್ತು ಹೈದರಾಬಾದ್ ನ ಜನ ಒಳ್ಳೆ ಗಾಳಿಯನ್ನ ಸೇವನೆ ಮಾಡ್ತಾ ಇದ್ದಾರೆ ಅಥವಾ ಒಳ್ಳೆ ಆರೋಗ್ಯವನ್ನ ಅವರೆಲ್ಲರೂ ಕೂಡ ಅನುಭವಿಸ್ತಾ ಇದ್ದಾರೆ ಅದನ್ನು ನಾಶ ಮಾಡಿಬಿಟ್ರೆ ಹೈದರಾಬಾದ್ ನಗರದ ಪರಿಸ್ಥಿತಿ ಹೇಗಾಗ್ಬೇಡ ಒಂದಷ್ಟು ವರ್ಷಗಳ ಕಾಲ ಚೆನ್ನಾಗಿರಬಹುದೇನೋ ಒಳ್ಳೆ ಉದ್ಯೋಗ ಸೃಷ್ಟಿ ಆಗುತ್ತೆ ಜನರ ಕೈ ತುಂಬ ದುಡ್ಡು ಸಿಗುತ್ತೆ ಎಲ್ಲವೂ ಕೂಡ ಆಗುತ್ತೆ ಸರ್ಕಾರಕ್ಕೂ ಕೂಡ ಹಣ ಹರಿದು ಬರುತ್ತೆ ಎಲ್ಲವೂ ಕೂಡ ಓಕೆ ಆದ್ರೆ ಮುಂದಿನ ಜನರೇಷನ್ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ಎಲ್ಲವನ್ನೂ ಕೂಡ ಕಾಂಕ್ರೀಟ್ ಕಾಡಾಗಿ ನಾವು ಪರಿವರ್ತಿಸಿ ಬಿಟ್ರೆ ಮುಂದೊಂದು ದಿನ ಕೈಯಲ್ಲಿ ದುಡ್ಡಿದ್ದರೂ ಕೂಡ ಆರೋಗ್ಯ ಇರೋದಿಲ್ಲ ಕೈಯಲ್ಲಿ ದುಡ್ಡು ಇಟ್ಕೊಂಡು ಯಾವುದೇ ಪ್ರಯೋಜನ ಇರೋದಿಲ್ಲ ನಮ್ಮ ಸುತ್ತಮುತ್ತ ನಮ್ಮ ಬದುಕೋಕೆ ಒಳ್ಳೆಯ ವಾತಾವರಣವೇ ಇಲ್ಲ ಅಂತಾಗ್ಬಿಟ್ರೆ ಕೈ ತುಂಬಾ ದುಡ್ಡು ಮನೆ ತುಂಬಾ ದುಡ್ಡು ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲವನ್ನೂ ಕೂಡ ಇಟ್ಕೊಂಡು ಮನುಷ್ಯ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಇದೇ ಈಗ ಅಲ್ಲಿರುವಂತಹ ಪ್ರಶ್ನೆ ಇದು ಕೇವಲ ತೆಲಂಗಾಣ ಸರ್ಕಾರದ ವಿಚಾರ ಮಾತ್ರ ಅಲ್ಲ ಅಥವಾ ರೇವಂತ್ ರೆಡ್ಡಿಯ ವಿಚಾರದ ಮಾತ್ರ ಅಲ್ಲ ಪ್ರತಿ ರಾಜ್ಯಗಳಲ್ಲೂ ಕೂಡ ಇಂಥದ್ದಾಗ್ತಾ ಇದೆ ಪ್ರತಿ ರಾಜ್ಯಗಳಲ್ಲೂ ಕೂಡ ಮನುಷ್ಯನ ದುರಾಸೆ ಅತಿಯಾಗೋದಿಕ್ ಶುರುವಾಗ್ಬಿಟ್ಟಿದೆ ಹೀಗೆ ಆಗ್ತಾ ಹೋಗ್ಬಿಟ್ರೆ ಮುಂದೊಂದು ದಿನ ನಾವು ಊಹೆ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ ಭೂಮಿ ಅಂತದೊಂದು ಹಂತಕ್ಕೆ ಹೋಗಿಬಿಡುತ್ತೆ ಒಂದು ಕಡೆ ಏನನ್ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ